ಕೇವಲ ಎರಡೇ ಎರಡು ಪದಾರ್ಥಗಳನ್ನ ಬಳಸ್ಕೊಂಡು 15ರಿಂದ 20 ನಿಮಿಷದಲ್ಲಿ ಮನೆಯಲ್ಲೇ ಇಷ್ಟು ಟೇಸ್ಟಿಯಾಗಿರುವಂಥ ಬಾದಾಮ್ ಪುರಿನ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚಿಕ್ಕೋರಿದ್ದಾಗ ಯಾವುದೇ ಫಂಕ್ಷನ್ಸ್ಗೆ ಹೋದ್ರೂ ಅಲ್ಲಿ ಬಾದಾಮ್ ಪುರಿ ಅಥವಾ ಬಾದುಷಾ ಸ್ವೀಟ್ಸ್ನ ಮಾಡಿರ್ತಾಯಿದ್ರು. ನಾನು ನನ್ನ ತಮ್ಮ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಹಾಗಾಗಿ ಆಗಾಗ ನಮ್ಮಮ್ಮ ಮನೆಯಲ್ಲೇ ಮಾಡಿಕೊಡೋರು. ನಾವೆಷ್ಟೇ ಅಡುಗೆ ಕಲ್ತರೂ ಅಮ್ಮ ಮಾಡಿದ ಹಾಗಾಗಲ್ಲ ಅಲ್ವಾ? ನಮ್ಮ ಮನೆಗೆ ಅಮ್ಮ ಬಂದಾಗ ಈ ಸರಿ ಬಾದಾಮ್ ಪುರಿ ಮಾಡಿಕೊಟ್ಟಿದ್ರು. ಆ ರೆಸಿಪಿನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ ಸಕ್ಕರೆಗೆ 1 ಕಪ್ ನೀರು ಸೇರಿಸ್ತಾ ಇದ್ದೀನಿ. 1 ಕಪ್ ಸಕ್ಕರೆಗೆ 1 ಕಪ್ ನೀರು ಹಾಕಿ ಪಾಕ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಕರ್ಗದ ಮೇಲೆ ಕನ್ಸಿಸ್ಟೆನ್ಸಿನ ಅವಾಗವಾಗ ಚೆಕ್ ಮಾಡಬೇಕು. ಪಾಕ ಸ್ವಲ್ಪ ಗಟ್ಟಿಯಾಗಿ ಇನ್ನೇನು ಒಂದೆಳೆ ಪಾಕ ಬರ್ತಾ ಇದೆ ಅನ್ನುವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ಒಂದೆಳೆ ಪಾಕ ಬಂದು ಗಟ್ಟಿ ಆಗಿಬಿಟ್ರೆ ಬಾದಾಮ್ ಪುರಿ ಹಾಕಿದಾಗ ಪಾಕ ಸರಿಯಾಗಿ ಹೀರ್ಕೊಳ್ಳೋದಿಲ್ಲ. ಈಗ 4 ಸ್ಪೂನ್ ತುಪ್ಪನ ಕರ್ಗಿಸ್ಕೊತಾ ಇದ್ದೀನಿ. ಅದು ಕರ್ಗೋ ಅಷ್ಟರಲ್ಲಿ ಹಿಟ್ಟು ಕಲಸೋದಕ್ಕೆ ಮೈದಾ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಾಣಲೆಗೆ 2 ಕಪ್ ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ಇದಕ್ಕೆ 1 ಕಪ್ ಮೈದಾ ಹಿಟ್ಟು ಹಾಗೆ 1 ಕಪ್ ರವೆ ಕೂಡ ತಗೋಬೋದು. ಬಟ್ ನೀವು ಮದುವೆ ಮನೇಲಿ ಮಾಡೋ ಅಂಥ ಬಾದಾಮ್ ಪುರಿ ಟೇಸ್ಟ್ ಬೇಕು ಅಂದರೆ ಕಂಪ್ಲೀಟಾಗಿ ಮೈದಾ ಹಿಟ್ಟನ್ನೇ ಉಪಯೋಗಿಸ್ಕೋಬೇಕು. 2 ಕಪ್ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಗೆ ಕಲರಿಂಗಿಗೋಸ್ಕರ ಒಂದು ಚಿಟಿಕೆ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಫುಡ್ ಕಲರ್ಸ್ ಕೂಡ ಯೂಸ್ ಮಾಡಬಹುದು, ಆರೆಂಜ್ ಅಥವಾ ಯೆಲ್ಲೋ, ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ಈಗ ಕಾದಿರೋ ಅಂಥ ತುಪ್ಪನ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸಾಟಿ ಹಾಕೋದು ಅಂತ ಹೇಳ್ತಾರೆ. ಸೋಡಾ ಬಳಸೋ ಬದಲು ಈ ಥರ ಮಾಡ್ಕೋಬೋದು. ಸ್ವಲ್ಪ ಬೆಚ್ಚಗಾದ ಮೇಲೆ ಈ ಥರ ಕ್ರಷ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಹೀಗೆ ಉಂಡೆ ಹಿಡಿದಾಗ ಶೇಪ್ ಬರಬೇಕು. ಆಗ ಹಾಕಿರೋ ಅಂಥ ತುಪ್ಪದ್ದು ಮೆಷರ್ಮೆಂಟ್ ಸರಿ ಇದೆ ಅಂತ. ಅಕಸ್ಮಾತ್ ಅದು ಶೇಪ್ ಬರಲಿಲ್ಲ ಅಂದರೆ ಇನ್ನೊಂದು 2 ಸ್ಪೂನ್ ತುಪ್ಪನ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ತುಪ್ಪ ಆಗಿದೆ ಅಂತ ಅನಿಸ್ತು ಅಂದರೆ ಒಂದೆರಡು ಸ್ಪೂನ್ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನಾದ್ತಾ ಮಿಕ್ಸ್ ಮಾಡಬೇಕು. ಇಲ್ಲಿ ನಾನು 2 ಕಪ್ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಹಿಟ್ಟು ಕಲಸೋದಕ್ಕೆ ನನಗೆ ಅಂದಾಜು ಅರ್ಧ ಕಪ್ಪಷ್ಟು ನೀರು ಬೇಕಾಯಿತು.
ಸೊ 2 ಕಪ್ ಮೈದಾ ಹಿಟ್ಟಿಗೆ ಅಂದಾಜು ಅರ್ಧ ಕಪ್ ನೀರು ಸಾಕು. ನಾದ್ತಾ ನಾದ್ತಾ ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ನೀರಾಗೋದರೆ ಬಾದಾಮ್ ಪುರಿ ಲಟ್ಟಿಸ್ಕೋಬೇಕಾದ್ರೆ ಸರಿಯಾಗಿ ಬರಲ್ಲ, ಪದ್ರ ಪದ್ರ ಬರಲ್ಲ. ಹಾಗೆ ಎಣ್ಣೆಗೆ ಹಾಕಿದ ತಕ್ಷಣ ತುಂಬ ಎಣ್ಣೆ ಕುಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿರಬೇಕು, ನಾದ್ತಾ ನಾದ್ತಾ ಕಲಿಸ್ಬೇಕು. ಸೊ ಈಗ ಆಗಿದೆ ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು, ಬಾದಾಮ್ ಪುರಿ ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಫೋಲ್ಡ್ ಮಾಡ್ತಾ ಒಂದು 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಹಾಗೆ ಬಿಡೋಣ. 10 ನಿಮಿಷ ಆಗಿದೆ. ಈಗ ಇನ್ನೊಂದು ಸರಿ ನಾದ್ಕೊಂಡು ಬಾದಾಮ್ ಪುರಿನ ಲಟ್ಟಿಸ್ಕೊಳ್ಳೋದಕ್ಕೆ ಶುರು ಮಾಡೋಣ. ಮೊದಲು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಪೂರಿ ಹಿಟ್ಟು ತಗೋತೀವಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣ ಸೈಜ್. ಉಂಡೆ ಮಾಡಬೇಕಾದ್ರೆ ಕೂಡ ಸ್ವಲ್ಪ ಪ್ರೆಸ್ ಮಾಡಿ ಚೆನ್ನಾಗಿ ಉಂಡೆ ಮಾಡ್ಕೋಬೇಕು, ಇಲ್ಲಾಂದರೆ ಲಟ್ಟಿಸ್ಬೇಕಾದ್ರೆ ಎಡ್ಜಸ್ ಎಲ್ಲ ಕಟ್ಟಾದಂಗೆ ಆಗತ್ತೆ. ಸೊ ಉಂಡೆ ಮಾಡ್ಕೊಳ್ಳುವಾಗಲೇ ಪ್ರೆಸ್ ಮಾಡಿ ಅದಕ್ಕೆ ರೌಂಡ್ ಶೇಪ್ ಕೊಟ್ಬಿಟ್ಟು ಇಟ್ಕೊಳ್ಳಿ. ಸೊ ಇದಕ್ಕೆ ಈಗ ಸ್ವಲ್ಪ ಮೈದಾ ಹಿಟ್ಟನ್ನು ಒಂದು ತಟ್ಟೆಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲಲ್ಲಿ ತುಪ್ಪ. ಒಂದೊಂದೇ ಉಂಡೆನ ಲಟ್ಟಿಸ್ಕೊಳ್ತಾ ನಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೋಬೋದು. ತುಂಬ ದಪ್ಪ ಆದರೆ ಒಳಗಡೆ ಲೇಯರ್ಸ್ ಬೇಯಲ್ಲ, ಅದನ್ನು ನೋಡಿಕೊಂಡು ಮಾಡಬೇಕು. ಈಗ ಲಟ್ಟಿಸಾದಮೇಲೆ ಸ್ವಲ್ಪ ತುಪ್ಪನ ಸವರ್ಕೋತಾ ಇದ್ದೀವಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಾದಾಮ್ ಪುರಿ ಪದ್ರ ಪದ್ರವಾಗಿ ಬರುತ್ತೆ ನೋಡಿ. ಆಮೇಲೆ ಎಡ್ಜಸ್ಸನ್ನು ಪ್ರೆಸ್ ಮಾಡಿ ಫೋರ್ಕಲ್ಲಿ ಪ್ರಿಕ್ ಮಾಡಬೇಕು. ಫೋರ್ಕ್ ಅಥವಾ ಟೂತ್ಪಿಕ್ ಯಾವುದ್ರಲ್ಲಾದರೂ ಪ್ರಿಕ್ ಮಾಡೋದ್ರಿಂದ ಎಣ್ಣೆಗೆ ಹಾಕಿದಾಗ ಈವನ್ ಆಗಿ ಫ್ರೈ ಆಗತ್ತೆ. ಒಂದು ಕಡೆ ಕ್ರಿಸ್ಪ್ ಆಗೋದು, ಇನ್ನೊಂದು ಕಡೆ ಮೆತ್ತಗಿರೋದು ಆ ಥರ ಆಗೋದಿಲ್ಲ. ಹಾಗಾಗಿ ಪ್ರಿಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ಥರ ಲಟ್ಟಿಸ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸವರ್ಕೋಬೇಕು. ಲೇಯರ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ.
ಈ ಥರ ಫೋಲ್ಡ್ ಮಾಡಿ ಕಾರ್ನರ್ಸ್ನ ಪ್ರೆಸ್ ಮಾಡಿ ಸ್ವಲ್ಪ ಈ ಥರ ಲಟ್ಟಿಸ್ಕೊಳ್ಳೋದ್ರಿಂದ ಎಣ್ಣೆಗೆ ಹಾಕಿದಾಗ ಅದು ಓಪನ್ ಆಗಿಬಿಡೋದ್ರಿಲ್ಲ. ತುಂಬ ಪ್ರೆಸ್ ಮಾಡೋದು ಬೇಡ, ಜೆಂಟಲಾಗಿ. ಹಾಗೆ ಫೋರ್ಕಿಂದ ಪ್ರಿಕ್ ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಒಂದು ಬಾಣಲೆನಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಸೊ ಇದೇ ಥರ ಒಂದು ಸರಿ ಎಷ್ಟು ಕರಿಬೋದು ಅಷ್ಟನ್ನು ರೆಡಿ ಮಾಡಿಟ್ಕೊಂಡ್ರೆ ಕರಿತಾ ಕರಿತಾ ಈ ಕಡೆ ಲಟ್ಟಿಸ್ಕೋತಾನೂ ಇರ್ಬೋದು. ನಾನಿಲ್ಲಿ ಡಾಲ್ಡಾ ಬಳಸಿಲ್ಲ, ಶುದ್ಧ ತುಪ್ಪನೇ ಬಳಸಿರೋದು. ಸೊ ಈ ಥರ ಪ್ರೆಸ್ ಮಾಡೋದ್ರಿಂದ ಎಣ್ಣೆಗೆ ಹಾಕಿದಾಗ ಬಿಟ್ಕೊಳ್ಳೋದಿಲ್ಲ. ಇದ್ರ ಬದಲು ಮಧ್ಯ ಲವಂಗ ಕೂಡ ಚುಚ್ಚಬೋದು, ಬಟ್ ನನಗೆ ಹಾಗೆ ಮಾಡೋದಕ್ಕಿಂತ ಈ ಥರ ಇರೋದೇ ಇಷ್ಟ ಆಗತ್ತೆ. ಲೇಯರ್ಸ್ ಎಲ್ಲ ಚೆನ್ನಾಗಿ ಬರುತ್ತಲ್ಲ, ಹಾಗಾಗಿ. ಈಗ ಎಣ್ಣೆ ಕಾದಿದೆ. ಈಗ ಫೋಲ್ಡ್ ಮಾಡಿರುವಂಥ ಬಾದಾಮ್ ಪುರಿನ ಅದರೊಳಗಡೆ ಹಾಕಿಬಿಡೋಣ. ಎಣ್ಣೆ ಕಡಿಮೆ ಕಾದಿದ್ದಾಗ ಹಾಕಿದ್ರೆ ತುಂಬ ಎಣ್ಣೆ ಕುಡಿದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಿಟ್ಟು ಹಾಕಿ ನೋಡಿ, ಅದು ಮೇಲೆ ಬಂದಿದ ತಕ್ಷಣ ಸರಿ ಇದೆ ಅಂತ ಗೊತ್ತಾಗತ್ತೆ. ಆಗ ಬಾದಾಮ್ ಪುರಿನ ಹಾಕಿಬಿಡ್ಬೋದು. ನಾನು ಹೇಳಿದ್ನಲ್ಲ, ಲವಂಗ ಚುಚ್ಚಿದ್ರೆ ಈ ಥರ ಲೇಯರ್ಸ್ ಓಪನ್ ಅಪ್ ಆಗೋದು ಕಾಣೋದಿಲ್ಲ, ಫ್ಲ್ಯಾಟಾಗಿ ಕಾಣುತ್ತೆ. ಹಾಗಾಗಿ ನನಗೆ ಈ ಥರ ಲೇಯರ್ಸ್ ಕಾಣಬೇಕು, ಹಾಗಾಗಿ ನಾನು ಹೀಗೆ ಓಪನ್ನೇ ಬಿಟ್ಟಿರ್ತೀನಿ. ಈಗ ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ತಿರುಗಿಸ್ತಾ ಆ ಕಡೆ ಈ ಕಡೆ ಎರಡು ಸೈಡ್ ಬೇಯಿಸಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಎಣ್ಣೆನೆಲ್ಲ ಸ್ವಲ್ಪ ಹೀಗೆ ಸೋಸ್ಕೊಂಡು ಪಾಕದೊಳಗೆ ಹಾಕೋಣ. ಪಾಕ ಬೆಚ್ಚಗೆ ಇರಬೇಕು, ತುಂಬ ತಣ್ಣಗಾಗ್ಬಿಟ್ರೆ ಬಾದಾಮ್ ಪುರಿ ಪಾಕನ ಹೀರ್ಕೊಳ್ಳಲ್ಲ. ಹಾಗಾಗಿ ಮೈದಾ ಹಿಟ್ಟು ಕಲಸುವಾಗ ಪಾಕ ಮಾಡಿಕೊಂಡ್ರೆ ನಾವಿದಿಷ್ಟು ಪ್ರೊಸೀಜರ್ ಮಾಡಿ ಮುಗಿಸೋಷ್ಟ್ರೊಳಗಡೆ ಪಾಕ ಇನ್ನೂ ಬಿಸಿನೇ ಇರುತ್ತೆ. ಕರೆದ ತಕ್ಷಣ ಹೀಗೆ ಹಾಕಿ ಹಿಂಗೆ ತಿರುಗಿಸಿ ಒಂದು 2 ಮಿನಿಟ್ಸ್ ಬಿಡೋದ್ರಿಂದ ಪಾಕ ಎಲ್ಲ ಚೆನ್ನಾಗಿ ಬಾದಾಮ್ ಪುರಿ ಒಳಗಡೆ ಹೀರ್ಕೊಳ್ಳುತ್ತೆ.
1 ನಿಮಿಷ ಬಿಟ್ಟರೆ ಸಾಕು, 1-1.5 ನಿಮಿಷ ಸಾಕು. ನಾವು ಆ ಕಡೆ ಬಾದಾಮ್ ಪುರಿ ನೆಕ್ಸ್ಟ್ ಬ್ಯಾಚ್ ಕರಿಯೋದ್ರೊಳಗಡೆ ಇದು ಜ್ಯೂಸ್ ಹೀರ್ಕೊಂಡ್ಬಿಟ್ಟಿರತ್ತೆ. ಇದ್ರ ಮೇಲೆ ಗಾರ್ನಿಷಿಂಗ್ಗೆ ನೀವು ಸ್ವಲ್ಪ ತುರಿದಿರೋ ಅಂಥ ಕೊಬ್ಬರಿನ ಕೂಡ ಹಾಕ್ಕೋಬೋದು. ನನಗೆ ಇದ್ರದ್ದು ಫ್ಲೇವರ್ ಹಾಗೇ ಇಷ್ಟ, ಕೊಬ್ಬರಿ ಸೇರಿಸ್ಕೊಳ್ಳೋದಕ್ಕಿಂತ ಹಾಗೆ ಪ್ಲೈನೇ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗಾಗಿ ನಾನು ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ಫ್ಲೇವರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿದೆ, ಒಳಗಡೆ ಜ್ಯೂಸಿಯಾಗಿ ಲೇಯರ್ಸಲ್ಲಿ ತುಂಬ ಚೆನ್ನಾಗಿ ಆಗಿತ್ತು. ನೋಡಿ ಲೇಯರ್ಸ್ ಹೇಗೆ ಕಾಣ್ತಾ ಇದೆ, ಪಾಕ ಎಲ್ಲ ಈವನ್ ಆಗಿ ಅಬ್ಸಾರ್ಬ್ ಆಗಿದೆ. ಒಳಗಡೆ ಲೇಯರ್ಸ್ ನೋಡಿ ಎಲ್ಲೂ ಡ್ರೈ ಅಂತ ಅನ್ನಿಸ್ತಾ ಇಲ್ಲ, ಪಾಕ ಎಲ್ಲ ಹೀರ್ಕೊಂಡು ತುಂಬಾ ಚೆನ್ನಾಗಿ ಆಗಿದೆ. ಸೊ ಕೇವಲ ಎರಡೇ ಪದಾರ್ಥಗಳನ್ನ ಬಳಸಿ ಮಾಡಿರೋದು, ತುಂಬ ಈಸಿಯಾಗಿ ಕೇವಲ 15ರಿಂದ 20 ನಿಮಿಷದಲ್ಲಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ಬಿಡ್ಬೋದು. ಒಂದ್ಸಲಿ ಟ್ರೈ ಮಾಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನಷ್ಟು ಈ ಥರ ಮನೆಯಲ್ಲಿಯೇ ಈಸಿಯಾಗಿ ಮಾಡ್ಕೊಳ್ಬೋದಾದಂಥ ವಿಡಿಯೋಗಳಿಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you for watching. See you.